ಒಲಿದು ಭಕುತರಿಗಾಗಿ ಮದುವೆ ಹೊಣಿಸಿಕೊಂಡ ಸುಲಭ ದೇವರ ದೇವ ವಿಜಯ ವಿಠಲ ವೆಂಕಟ ವೆಂಕಟೇಶನೇ ನಮೋ ವೆಂಕಟೇಶನೇ ನಮೋ ಸಂಕಟ ಪರಿಹರಿಸು ವಿಜಯ ವಿಠಲರೇಯ. ಶತಾನಂದರು ಜನಕರಾಜನಿಗೆ ವೆಂಕಟಗಿರಿ ಮಹಾತ್ಮೆ ಹೇಳುತ್ತಾ ಆ ಪರ್ವತಕ್ಕೆ ಯುಗವೇದದಿಂದ ವೃಷಭಾಚಲ, ಅಂಜನಾಚಲ, ಶೇಷಾಚಲ ಎಂಬ ಹೆಸರು ಬಂದ ಹಿನ್ನೆಲೆಯನ್ನು ಹೇಳುತ್ತಾ ನಂತರ ಕಲಿಯುಗದಲ್ಲಿ ಅದಕ್ಕೆ ವೆಂಕಟಾಚಲ ಎನ್ನುವ ಹೆಸರು ಹೇಗೆ ಬಂತು ಅನ್ನುವುದನ್ನು ಮುಂದೆ ಹೇಳುತ್ತಾರೆ. ಜನಕ ಮಹಾರಾಜ, ಕಲಿಯುಗದಲ್ಲಿ ಇದಕ್ಕೆ ವೆಂಕಟಾಚಲವೆಂಬ ಹೆಸರು ಬರಲು ಕಾರಣವಾದ ಸಂಗತಿಯನ್ನು ಹೇಳುತ್ತೇನೆ ಕೇಳು. ಹಿಂದೆ ಕಾಳಹಸ್ತಿ ಎಂಬ ಪಟ್ಟಣದಲ್ಲಿ ಪುರಂದರನೆಂಬ ಬ್ರಾಹ್ಮಣನಿದ್ದನು. ಅವನಿಗೆ ಮಾಧವ ಎಂಬ ಮಗನಿದ್ದನು. ಅವನ ಪತ್ನಿ ಚಂದ್ರರೇಖೆ. ವೇದ ವೇದಾಂಗ ಪಾರಂಗತನೂ ಸದಾಚಾರರತನೂ ಆದ ಮಾಧವನು ಒಂದು ದಿವಸ ಪತ್ನಿಯೊಂದಿಗೆ ದಿವಾಸಂಗವನ್ನು ಅಪೇಕ್ಷಿತ ಕಾರಣ ಅದಕ್ಕೆ ಅವನ ಪತ್ನಿ ಅದು ಯೋಗ್ಯವಲ್ಲ ಈ ಸಮಯದಲ್ಲಿ ಅಂತ ಬಹುಹಿತನುಡಿಗಳು ಹೇಳಿದಳು. ಮಾಧವನು ಒಪ್ಪದೇ ವಿಹಾರಕ್ಕೆ ಕರೆದನು. ಆಗ ಅವನ ಪತ್ನಿಯು ದರ್ಭೆ ತರುವ ನೆವದಲ್ಲಿ ನೀವು ನದಿಯ ಕಡೆ ಹೋಗಿ, ನಾನು ನೀರಿನ ನೆವದಲ್ಲಿ ಬರುತ್ತೇನೆ ಎಂದು ಹೇಳಿ ಅದರಂತೆ ಬಂದಳು. ಅದೇ ಸಮಯದಲ್ಲಿ ವನದಲ್ಲಿ ಶ್ವೇತವಸ್ತ್ರಧಾರಿಣಿಯಾಗಿಯೂ ಸುಂದರಿಯೂ ಆದ ಕುಂತಳ ಎಂಬ ಚಾಂಡಾಲ ಕನ್ಯೆಯನ್ನು ಮಾಧವನು ನೋಡಿ ಅವಳಲ್ಲಿ ಮೋಹಗೊಳ್ಳುವನು. ಅವಳಲ್ಲಿ ಅನುರಕ್ತನಾದ ಮಾಧವನು ಹೆಂಡತಿಯ ಬಂದದ್ದು ನೋಡಿ, ಪ್ರಿಯೆ, ನಿನ್ನ ಪತಿಭಕ್ತಿಯನ್ನು ಪರೀಕ್ಷೆ ಮಾಡಲು ಇಲ್ಲಿಗೆ ಬರಲು ಹೇಳಿದ್ದೆ. ನಿನ್ನ ಭಕ್ತಿಯನ್ನು ಕಂಡು ಸಂತೋಷವಾಗಿದೆ. ನೀನಿನ್ನು ಮನೆಗೆ ತೆರಳು ಎಂದು ಹೇಳಲು ಹರ್ಷಿತಳಾದ ಅವಳು ಮನೆಗೆ ತೆರಳಿದಳು. ನಂತರ ಪತ್ನಿ ಹೋಗಿದ್ದ ನೋಡಿ ಆ ಕುಂತಳೆಯ ಬಳಿ ತನ್ನ ಆಸೆಯನ್ನು ಅವಳಿಗೆ ತಿಳಿಸುವನು. ಅವಳಾದರೂ ಅನೇಕ ಧರ್ಮಶಾಸ್ತ್ರ ನೀತಿ ತತ್ವವನ್ನು ಹೇಳಿ ಚಾಂಡಾಲ ಸ್ತ್ರೀಯ ಸಂಗಮ ನಿನಗೆ ವಿಹಿತವಲ್ಲವೆಂದು ಹೇಳಿದಳು. ಮಾಧವನು ಕಾಮಾಂಧನಾಗಿ ಅವಳನ್ನು ಬಲಾತ್ಕರಿಸುತ್ತಾನೆ. ಆಗ ಕುಂತಳಿಯು ಅವನಿಗೆ, ಇಂದಿನಿಂದ ನೀನೇ ನನ್ನ ಪತಿ, ನಿನ್ನ ಬ್ರಾಹ್ಮಣವನ್ನು ತ್ಯಜಿಸಿ ಚಾಂಡಾಲ ಕರ್ಮವನ್ನು ಸ್ವೀಕರಿಸು ಅಂತ ಹೇಳಿದಳು. ವಿಧಿಯಿಂದ ಪ್ರೇರಿತನಾದ ವೇದ ಪಂಡಿತನಾದ ಮಾಧವನು ಅವಳ ಮೇಲಿನ ಮೋಹದಿಂದ ತನ್ನ ಯಜ್ಞೋಪವೀತವನ್ನು ಕಿತ್ತು ಎಸೆದು ತಲೆಯನ್ನು ಬೋಳಿಸಿಕೊಂಡು ಮಾಂಸ ಮದ್ಯವನ್ನು ಸೇವಿಸುತ್ತಾ ಅವಳ ಜೊತೆಯಲ್ಲಿ ವಾಸ ಮಾಡಿದ. ಹೀಗೆ ಅವಳ ಅಂಗಸಂಗ ಮಾಡಿ ಹನ್ನೆರಡು ವರ್ಷಗಳ ಕಾಲ ಸಂಸಾರವನ್ನು ಅವಳ ಜೊತೆಯಲ್ಲಿ ಮಾಡುತ್ತಾನೆ. ಆವ ಕಾಲ ತಪ್ಪಿಸಿದರೂ ಸಾವಕಾಲ ತಪ್ಪಿಸಲ್ಲ ಅನ್ನುವಂತೆ ಈ ದೇಹವು ಅಶಾಶ್ವತವಾದ್ದರಿಂದ ಕುಂತಳಿಯು ಕೃಷ್ಣವೇಣಿ ತೀರದಲ್ಲಿ ಇರುವಾಗ ಮರಣ ಹೊಂದಿದಳು. ಪ್ರಿಯಕರಳ ಮರಣದಿಂದ ದುಃಖದಿಂದ ಮಾಧವನು ಹುಚ್ಚು ಹಿಡಿದಂತನಾಗಿ ಅಲಿಯುತ್ತಾ ಉತ್ತರ ದೇಶದ ರಾಜರು ಶೇಷಾಚಲ ಯಾತ್ರೆ ಹೊರಟಿದ್ದವನು ನೋಡಿ ಅವರ ಜೊತೆಯಲ್ಲಿ ತಾನು ಹೊರಡುತ್ತಾನೆ. ಅವರು ಉಂಡು ಉಳಿಸಿದ ಭಗವಂತರ ಪ್ರಸಾದವನ್ನು ಎಂಜಲೆಯನ್ನು ತಿನ್ನುತ್ತಾ ದೈವ ಯೋಗದಿಂದ ಶೇಷಾಚಲ ಪರ್ವತಕ್ಕೆ ಬರುತ್ತಾನೆ. ಆ ರಾಜರು ಕಪಿಲತೀರ್ಥದಲ್ಲಿ ಸ್ನಾನ ಮಾಡಿ ಭಕ್ತಿಯಿಂದ ತೀರ್ಥಕ್ಷೇತ್ರದ ಪದ್ಧತಿಯ ಪ್ರಕಾರ ಕೇಶಮುಂಡನ ಮಾಡಿಕೊಂಡು ತಮ್ಮ ಹಿರಿಯರ ಶ್ರಾದ್ದವನ್ನು ಕರ್ಮವನ್ನು ಮಾಡಿ ಪಿಂಡ ಪ್ರದಾನ ಮಾಡುತ್ತಾರೆ. ಮಾಧವನು ಸಹ ಅವರಂತೆ ಕಪಿಲತೀರ್ಥದಲ್ಲಿ ಸ್ನಾನ ಮಾಡಿ ಶಿರೋಮುಂಡನ ಮಾಡಿಸಿಕೊಂಡು ತನ್ನ ಪಿತೃಗಳಿಗೆ ಮಣ್ಣಿನಿಂದ ಪಿಂಡ ಪ್ರದಾನ ಮಾಡಿದನು. ಪೂರ್ವ ಜನ್ಮದಲ್ಲಿ ಮಾಡಿದ ಸುಕೃತದ ಫಲವು ಅವನ ಪಾಪಗಳೆಲ್ಲ ಪರಿಹಾರವಾಯಿತು. ಆದ್ದರಿಂದ ಯಾರೇ ಆಗಲಿ ಭಕ್ತಿಯಿಂದ ಕಪಿಲತೀರ್ಥದಲ್ಲಿ ಅವಗಾಹನ ಮಾಡಿ ಸ್ನಾನ ಮಾಡಿದರೆ ಅವರ ಪಾಪರಾಶಿ ನಾಶವಾಗುವುದು. ಅನಾದಿಯೂ ಪುಣ್ಯಪ್ರದವೂ ಆದ ಶೇಷಾದ್ರಿಯಲ್ಲಿ ಮಾಧವನು ಮಣ್ಣಿನಿಂದ ಮಾಡಿದ ಪಿಂಡ ಪ್ರದಾನ ಮಾಡಿದ್ದಕ್ಕಾಗಿ ಅವನ ಪಿತೃಗಳು ಶ್ರೀಹರಿ ಕೃಪೆಯಿಂದ ಶಾಶ್ವತವಾಗಿ ಸುಖವನ್ನು ಪಡೆದರು. ಮರುದಿನ ರಾಜನ ಪರಿವಾರ ಆ ಬೆಟ್ಟವನ್ನು ಏರುವಾಗ ಇವನು ಸಹ ಅವರನ್ನು ಅನುಸರಿಸಿ ಬೆಟ್ಟದ ತುದಿಯ ಭಾಗಕ್ಕೆ ಬಂದಾಗ ಆ ಪರ್ವತ ಸ್ಪರ್ಶ ಮಾತ್ರದಿಂದ ಅವನ ಪಾಪರಾಶಿಯೆಲ್ಲವೂ ಸುಟ್ಟು ಬೂದಿಯಾಯಿತು. ನೊಣವನ್ನು ನುಂಗಿದವನು ವಾಂತಿ ಹೇಗೆ ಮಾಡುವನೋ ಅದರಂತೆ ಅವನ ಹೊಟ್ಟೆಯಲ್ಲಿ ಇದ್ದ ಪಾಪಕಲ್ಮಶವೆಲ್ಲ ಹೊರಹೊಮ್ಮಿದವು. ವೆಂಕಟಗಿರಿಯ ಮಹಿಮೆಯಿಂದ ಅವನ ದೇಹದಿಂದ ಉದ್ಭವಿಸಿದ ಒಂದಾನೊಂದು ಬೆಂಕಿಯ ಪ್ರಜ್ವಲಿಸಿ ಅಂತಜಳಾದ ಶ್ರೀಸಂಗಮ ಮಧ್ಯ ಮಾಂಸ ಭಕ್ಷಣದಿಂದ ಬಂದ ಪಾಪ ಇವುಗಳನ್ನು ಸುಟ್ಟು ಹಾಕಿತು. ಆಗ ಬಂದ ದುರ್ವಾಸನೆಯು ದಟ್ಟೆ ಹೊಗೆ ಸಕಲ ಲೋಕಗಳಿಗೂ ತಲುಪಿತು. ತನ್ನ ಪಾಪವನ್ನು ವೆಂಕಟಗಿರಿ ಮಹಿಮೆಯ ಇಂದ ಕಳೆದುಕೊಂಡ ಮಾಧವನಿಗೆ ಅನುಗ್ರಹ ಮಾಡಲು ಸಕಲ ದೇವತೆಗಳು ಶ್ರೀ ಬ್ರಹ್ಮರುದ್ರಾದಿ ದೇವತೆಗಳು ತಮ್ಮ ಕಾಂತೆಯಿಂದ ಅಲ್ಲಿಗೆ ಆಗಮಿಸಿದರು. ದೇವತೆಗಳು ಅವನ ಮೇಲೆ ಪುಷ್ಪವೃಷ್ಟಿಯನ್ನು ಕರೆದರು. ವೇದ ಪ್ರತಿಪಾದ್ಯನು, ಕಾಂತಿ ಸಂಪನ್ನನು, ಶ್ರೀ ಸರಸ್ವತೀ ದೇವಿಯ ಪತಿಯಾದ ಭಗವಂತನ ನಾಭಿ ಕಮಲದಿಂದ ಜನಿಸಿದ ಶ್ರೀ ಬ್ರಹ್ಮದೇವರು ಮಾಧವನ ಸಮೀಪಕ್ಕೆ ಬಂದು ಅವನ ತಲೆಯನ್ನು ಸ್ಪರ್ಶಿಸಿ ಇಂತೆಂದು ಹೇಳುತ್ತಾರೆ. ವತ್ಸ ಮಾಧವ, ನಿನ್ನ ಪಾಪಗಳು ಪರಿಹಾರವಾದವು. ನೀನು ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಶ್ರೀ ವರಾಹರೂಪಿಯಾದ ಆ ಶ್ರೀಹರಿಯನ್ನು ಧ್ಯಾನಿಸುತ್ತಾ ನಿನ್ನ ದೇಹವನ್ನು ತ್ಯಜಿಸು. ಮುಂದೆ ಪಾಂಡವರ ದ್ರೌಹಿತರ ವಂಶದಲ್ಲಿ ನೀನು ಜನಿಸಿ ಅತ್ಯಂತ ಕೀರ್ತಿ ಸಂಪನ್ನನಾಗಿ ಮಹಾರಾಜನಾಗಿ ರಾಜ್ಯಭಾರವನ್ನು ಮಾಡುತ್ತೀಯ. ಸುಧರ್ಮರಾಜನ ಮಗನಾಗಿ ಆಕಾಶರಾಜನೆಂಬ ಹೆಸರಿನಿಂದ ದಕ್ಷಿಣ ದೇಶದಲ್ಲಿರುವ ತೋಂಡ ದೇಶಕ್ಕೆ ಅಧಿಪತಿಯಾಗುವೆ. ಎಲೈ ಮಾಧವನೇ, ನಿನ್ನ ಭಾಗ್ಯವೇನೆಂದು ಹೇಳಲಿ? ನನಗೆ ಹಾಗೂ ಲೋಕಕ್ಕೆ ಜನನಿಯಾದ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯು ನಿನಗೆ ಮಗಳಾಗಿ ಬರುವಳು. ಸಕಲ ಜಗತ್ತಿನ ಹಾಗೂ ನನಗೆ ಸಹ ಪ್ರಭುವಾದ ನನ್ನ ಪಿತನಾದ ಆ ದೇವದೇವನಾದ ಶ್ರೀಮನ್ನಾರಾಯಣನು ನಿನಗೆ ಅಳಿಯನಾಗುವನು. ಬಹುಕಾಲ ರಾಜ್ಯದ ಭಾರವನ್ನು ಮಾಡಿ ಆನಂತರ ಮೋಕ್ಷವನ್ನು ಪಡೆಯುತ್ತೀಯ ಅಂತ ಹೇಳಿ ವರವನ್ನು ಕರುಣಿಸಿ ಆಶೀರ್ವಾದ ಮಾಡಿ ಶ್ರೀ ಬ್ರಹ್ಮದೇವರು ಅದೃಶ್ಯರಾದರು. ಮಾಧವನ ಸಕಲ ಪಾಪವನ್ನು ಹರಣ ಮಾಡಿದ್ದರಿಂದ ಆ ಪರ್ವತಕ್ಕೆ ವೆಂಕಟಾಚಲವೆಂದು ಸಕಲ ದೇವತೆಗಳು ಹೆಸರನ್ನಿಟ್ಟರು. ಪಾಪವನ್ನು ಸುಡುವುದರಿಂದ ಪಾಪ ದಹನ ಶಕ್ತಿಯುಕ್ತವಾದ್ದರಿಂದ ಆ ಪರ್ವತಕ್ಕೆ ವೆಂಕಟಾಚಲವೆಂದು ಹೆಸರು ಬಂದಿತು. ಸಕಲ ಪಾಪ ಪರಿಹಾರವಾದ್ದರಿಂದಲೇ ವೆಂಕಟಶೈಲವೆಂದು ಈ ಪರ್ವತಕ್ಕೆ ಹೆಸರು. ವೇಂ ಅಂದರೆ ಸಕಲ ಪಾಪಗಳು, ಕಟ ಅಂದರೆ ಆ ಪಾಪಗಳನ್ನು ಸುಡುವುದು ಎಂಬ ಅರ್ಥ. ಇದರಿಂದ ಅದಕ್ಕೆ ದೇವತೆಗಳು ವೆಂಕಟಾಚಲವೆಂದು ಕರೆದರು. ನಾಲ್ಕು ಯುಗದಲ್ಲಿ ಈ ಗಿರಿಗೆ ಹೆಸರು ಬಂದ ಬಗೆಯನ್ನು ಈ ಮೂರು ದಿನಗಳ ಕಾಲ ಶ್ರೀ ವೆಂಕಟೇಶ ಮಹಾತ್ಮೆಯಲ್ಲಿ ತಿಳಿಯುತ್ತದೆ. ಫಲಸ್ತುತಿ. ವೆಂಕಟಗಿರಿ ಮಹಾತ್ಮೆಯನ್ನು ಯಾರು ಪ್ರಾತಃ ಕಾಲದಲ್ಲಿ ಪಠಣ ಮಾಡುವರೋ ಅವರಿಗೆ ಗಂಗಾ ಸ್ನಾನ ಫಲ. ಬರದರೆ ಗಂಗಾಜನಕ ಶ್ರೀಕೃಷ್ಣನ ಸಹಸ್ರ ಬಾರಿ ಪ್ರದಕ್ಷಿಣ ರೂಪವಾದ ಫಲ ಲಭಿಸುತ್ತದೆ. ಈ ಕಾರಣದಿಂದ ವೆಂಕಟಾಚಲವು ಲೋಕದಲ್ಲಿ ಪ್ರಸಿದ್ಧವಾದ ಕೀರ್ತಿ ಉಳ್ಳವದಾಯಿತು. ಜನಕರಾಜನೇ, ಯಾವ ವ್ಯಕ್ತಿ ಮುಂಜಾನೆ ಈ ಪರ್ವತವನ್ನು ಭಕ್ತಿ ಶ್ರದ್ಧೆಯಿಂದ ಸ್ತೋತ್ರ ಮಾಡುವರೋ ಅವರಿಗಾಗುವ ಪುಣ್ಯದ ಫಲವನ್ನು ಹೇಳುವೆ ಕೇಳು. ಗಂಗೆಯೇ ಮತ್ತು ರಾಮಸೇತು ಯಾತ್ರೆಯನ್ನು ಸಹಸ್ರ ಬಾರಿ ಮಾಡಿದರೆ ಬರುವ ಪುಣ್ಯದಷ್ಟು ಪುಣ್ಯವನ್ನು ನಿಶ್ಚಿತವಾಗಿ ಪಡೆಯುವರು. ಇದಕ್ಕೆ ಸಂದೇಹವಿಲ್ಲ. ಇದು ಪುಣ್ಯಕರ, ಮಂಗಳಕರ ಮತ್ತು ಕೇಳುವುದರಿಂದ ಬರೆದು ಓದುವುದರಿಂದ ಶ್ರೇಯಸ್ಸು ಕೊಡುವಂತಹದ್ದು. ಎಲೈ ಜನಕಮರಾಜನೇ, ಪ್ರಾತಃ ಕಾಲದಲ್ಲಿ ಯಾರು ಈ ವೆಂಕಟಗಿರಿಯನ್ನು ಸ್ತುತಿಸುವರೋ ಕೀರ್ತಿಸುವರೋ ಅಂಥವರಿಗೆ ದೊರಕುವ ಸುಕೃತ ಫಲವನ್ನು ಹೇಳುವೆನು ಕೇಳು. ಸಮಗ್ರ ಭೂಮಿ, ಗಂಗಾ ನದಿ, ರಾಮಸೇತುಗಳ ಯಾತ್ರೆ ಮಾಡಿದರೆ ಎಷ್ಟು ಫಲವೋ ಅದಕ್ಕೆ ಸಾವಿರ ಪಟ್ಟು ಫಲವು ಅಧಿಕ ಪುಣ್ಯವೂ ಬರುವುದು. ಪುಣ್ಯಕರವಾದ ಮಂಗಳಕರವಾದ ಈ ವೆಂಕಟಗಿರಿ ಮಹಾತ್ಮೆಯನ್ನು ನಿನಗೆ ಕೇಳಿದ್ದೇನೆ. ಇದನ್ನು ಶ್ರವಣ ಪಾರಾಯಣವನ್ನು ಭಕ್ತಿಯಿಂದ ಮಾಡಿದರೆ ಶುಭಪ್ರದವಾಗುವುದು ಎಂದು ಹೇಳಿದರು. ಇಂತು ಭವಿಷ್ಯೋತ್ತರ ಪುರಾಣದ ಶ್ರೀ ವೆಂಕಟೇಶ ಮಹತ್ವ ಚತುರ್ಯುಗಗಳ ಮಹಿಮೆಯನ್ನು ವರ್ಣನೆ ಮಾಡುವ ಮೊದಲನೇ ಅಧ್ಯಾಯ ಮುಗಿಯಿತು. ಇದನ್ನು ಕೇಳಿ ಸಂತುಷ್ಟನ ಜನಕರಾಜನು ಆನಂದಾದ್ರಿ ಪರ್ವತಕ್ಕೆ ಶ್ರೀಹರಿ ಬಂದು ವಾಸ ಮಾಡಿದ ಬಗೆಯನ್ನು ಕೇಳುತ್ತಾನೆ. ಈ ಗಿರಿ ಯಾತ್ರೆಯ ಮಾಡಿದ ಜನರಿಗೆ ನಾಗಶಯನನ ವಿಜಯ ವಿಠ್ಠಲ ವೆಂಕಟವಲಿವ ಶ್ರೀಕೃಷ್ಣಾರ್ಪಣಮಸ್ತು.